M S ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮುನಿರೆಡ್ಡಿ ಸರ್ ಅವರು ಎರಡು ಮಾತಾಡ್ಬೇಕಂತ ಕೋರ್ತೇನೆ.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಉತ್ತಮ ಪ್ರಾಧ್ಯಾಪಕರು, ಶಿಕ್ಷ ಶಿಕ್ಷಣ ಮತ್ತು ಶಿಕ್ಷಕರ ಪ್ರೇಮಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರಣ್ಣ ಅವರೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅಣ್ಣ ಅವರೇ ಹಾಗೂ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರೇ, ಈಗ ಈಗಾಗಲೇ ಏಳನೇ ವೇತನ ಆಯೋಗ ಜಾರಿಯಾಗಿರುವುದಕ್ಕೆ ತಾವೆಲ್ಲರೂ ಸಹ ಸುಧಾಕರಣ್ಣ ಅವರಿಗೆ ಜೈಕಾರ ಹಾಕುವ ಮೂಲಕ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿ ನಾನು ತಮ್ಮಲ್ಲಿ ಕೋರ್ತೀನಿ. ಜೈ ಸುಧಾಕರಣ್ಣ ಅವರಿಗೆ, ಜೈ ಸುಧಾಕರಣ್ಣ ಅವರಿಗೆ. ಯಾಕಂದ್ರೆ ಯಾಕಂದ್ರೆ ಮಂತ್ರಿಮಂಡಲದಲ್ಲಿ ವಿಶೇಷವಾದಂತಹ ಪಾತ್ರವನ್ನು ವಹಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಸಿ ಸುಧಾಕರಣ್ಣ ಅವರು ನಮ್ಮ ಏಳನೇ ವೇತನ ಆಯೋಗಕ್ಕೆ ಜಾರಿ ಬರಲಿಕ್ಕೆ ವಿಶೇಷವಾದಂತಹ ಕಾಳಜಿಯನ್ನು ವಹಿಸಿರುವುದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸರ್ಕಾರಿ ನೌಕರ ಸಂಘದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ವಿಶೇಷವಾಗಿ ಎಲ್ಲ ಈಗಾಗಲೇ ಅಣ್ಣವರು, ಅನಿಲ್ ಅಣ್ಣವರು ಅತ್ಯಂತ ಸಮರ್ಪಕವಾಗಿ ಪ್ರಾಮಾಣಿಕವಾಗಿ ಅವರು ತಮ್ಮ ಮುಂದೆ ಮಂಡಿಸಿದ್ದಾರೆ. ಶಿಕ್ಷಕರೇ, ಈ ದಿನ ಸುಧಾಕರಣ್ಣ ಅವರು ಒಂದು ಮಾತು ಹೇಳುವಾಗ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಮಾತು ಅಂತ ನಾನು ಹೇಳ್ತೀನಿ. ಆತ್ಮವಿಮರ್ಶೆಯನ್ನು ನಾವು ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಸರ್ಕಾರಿ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಒದಗಿ ಬಂದಿದೆ. ಯಾಕಂದ್ರೆ ಎಲ್ಲ ಕಾಲೇಜುಗಳು, ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತ ತಲುಪಿದೆ. ನಾವೆಲ್ಲರೂ ಸಹ ದೇಶ ಪ್ರೇಮಿ ಶಿಕ್ಷಕರಾಗಬೇಕೇ ವಿನಃ ಸಂಬಳದ ಶಿಕ್ಷಕರಾಗಬಾರದು ಅಂತೇಳಿ ನಾನು ಮಾತು ಹೇಳ್ತಾ ಮಾತು. ಯಾಕಂದ್ರೆ ದೇಶ ಪ್ರೇಮಿ ಶಿಕ್ಷಕರು ಯಾವ ರೀತಿ ಇರ್ತಾರೆ ಅಂದ್ರೆ, ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ನೆಪೋಲಿಯನ್ ಬೋನಾಪಾರ್ಟೆ ಫ್ರಾನ್ಸ್ ಮೇಲೆ ದಂಡೆತ್ತಿ ಹೋಗ್ತಾರೆ. ದಂಡೆತ್ತಿ ಹೋದಾಗ ಫ್ರಾನ್ಸ್ನ ಕೇವಲ ಎರಡು ಲಕ್ಷ ಐವತ್ತು ಸಾವಿರ ಸೈನಿಕರು, ಆದರೆ ಸ್ಪೇನ್ ದೇಶದಲ್ಲಿ ಕೇವಲ ಒಂದು ಲಕ್ಷ ಸೈನಿಕರು. ಸ್ಪೇನ್ ದೇಶದಲ್ಲಿ ದೇಶ ಪ್ರೇಮಿ ಸೈನಿಕರಾಗಿರ್ತಾರೆ. ತಮ್ಮ ದೇಶ ಗೆಲ್ಲಬೇಕು ಅಂತೇಳಿ ದೇಶಕ್ಕಾಗಿ ಹೋರಾಟ ಮಾಡುವ ಸೈನಿಕರು. ಆದರೆ ಫ್ರಾನ್ಸ್ನ ನೆಪೋಲಿಯನ್ ಸೈನ್ಯ ಕೂಲಿ ಸೈನಿಕರು, ಸಂಬಳಕ್ಕಾಗಿ ಸೈನ್ಯದಲ್ಲಿ ಸೇರಿರ್ತಕ್ಕಂಥ ಘೋರ ಯುದ್ಧ ನಡೀತದೆ. ಈ ಯುದ್ಧದಲ್ಲಿ ಕೇವಲ ಎರಡು ಲಕ್ಷ ಸೈನಿಕರು ಹೊಂದಿರತಕ್ಕಂತಹ ಫ್ರಾನ್ಸ್ ಸೈನ್ಯವನ್ನು, ನೆಪೋಲಿಯನ್ ಸೈನ್ಯವನ್ನು ಕೇವಲ ಒಂದು ಲಕ್ಷ ಇರತಕ್ಕಂತಹ ಸ್ಪೇನ್ ದೇಶದ ಸೈನಿಕರು ಸೋಲಿಸ್ಬಿಡ್ತಾರೆ. ಯಾಕಂದ್ರೆ ಆ ಯುದ್ಧದಲ್ಲಿ ಒಬ್ಬೊಬ್ಬ ಸೈನಿಕರನ್ನ ಎರಡು ಬಾರಿ ಮೂರು ಬಾರಿ ಸೋಲಿಸಬೇಕಾಗಿತ್ತು. ಸ್ಪೇನ್ ಸೈನಿಕರನ್ನ ಒಂದು ಕೈಗೆ ಗುಂಡಿಟ್ಕೊಂಡ್ರೆ ಇನ್ನೊಂದು ಕೈಯಲ್ಲಿ ಯುದ್ಧ ಮಾಡ್ತಾರೆ, ಒಂದು ಕಾಲಿಗೆ ಗುಂಡಿಟ್ರೆ ಇನ್ನೊಂದು ಕಾಲಲ್ಲಿ ಯುದ್ಧ ಮಾಡ್ತಾರೆ. ಅಂದ್ರೆ ಅವರಲ್ಲಿ ದೇಶ ಪ್ರೇಮ ಇತ್ತು, ನನ್ನ ದೇಶ ಗೆಲ್ಲಬೇಕು, ಹಂಗೆ ನೀವು ನಿಮ್ಮ ಶಾಲೆ ಉಳಿಬೇಕು, ನಿಮ್ಮ ಶಾಲೆ ಹೆಚ್ಚು ಫಲಿತಾಂಶ ಬರಬೇಕು ಅಂತೇಳಿ ನಿಮ್ಮಲ್ಲಿ ಆ ಕಾಳಜಿ, ಆತ್ಮವಿಶ್ವಾಸ, ಆ ಬದ್ಧತೆ ನಮ್ಮೆಲ್ಲರಿಗೂ ಸಹ ನಮಗೂ ಸಹ ಮಾಡುವಂತಹ ಸೇವೆ ನಮಗೆ ಬಂದಾಗ ನಮ್ಮ ಸರ್ಕಾರಿ ಶಾಲೆಗಳು ಉಳಿತವೆ ಅಂತ ದೇಶ ಪ್ರೇಮಿ ಶಿಕ್ಷಕ ನಾವು ಆಗಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತಾ, ಆಮೇಲೆ ನಾವೆಲ್ಲರೂ ಅಷ್ಟೇ ಸಮಯದ ಪ್ರಜ್ಞೆ ಬೇಕು. ಶಿಕ್ಷಕರಲ್ಲಿ ಸಮಯದ ಪ್ರಜ್ಞೆ ಇದ್ದಾಗ ಮಕ್ಕಳು ಸಹ ಬರ್ತದೆ. ಸಮಯ ಪ್ರಜ್ಞೆ ಯಾವ ರೀತಿ ಅಂದ್ರೆ, ನಾವೆಲ್ಲರೂ ಸಹ ಸರ್ ವಿಶ್ವೇಶ್ವರಯ್ಯನವರು ಜನ್ಮವನ್ನು ಪಡೆದಿರ್ತಕ್ಕಂಥ ಪುಣ್ಯ ಭೂಮಿಯಲ್ಲಿ ನಾವೆಲ್ಲರೂ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆ ಸರ್ ವಿಶ್ವೇಶ್ವರಯ್ಯನವರ ಒಂದು ಕಥೆಯನ್ನ ಹೇಳಲಿಕ್ಕೆ ಬಯಸ್ತೀವಿ. ಯಾವ ರೀತಿ ಸಮಯ ಪ್ರಜ್ಞೆ ನಮ್ಮಲ್ಲಿ ಇರಬೇಕು. ಒಮ್ಮೆ ಸರ್ ವಿಶ್ವೇಶ್ವರಯ್ಯನವರು ಮೈಸೂರಿನಲ್ಲಿ ದಿವಾನರಾಗಿರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ಬಡ ವಿದ್ಯಾರ್ಥಿಗೆ ಆರ್ಥಿಕವಾಗಿ ಸಹಾಯ ಬೇಕಾಗ್ತದೆ. ಆಗ ನಮ್ಮ ಹುಲ್ಲುಮಾಳಿ ರಾಮಣ್ಣ ಅಂತ ಅವ್ರ ಬಳಿ ಬರ್ತಾರೆ ವಿದ್ಯಾರ್ಥಿ. ಬಂದಾಗ ಯಾಕೆ ಅಂತ ಹೇಳಿದ್ರೆ, ನಾನು ಓದ್ಬೇಕಾದ್ರೆ ನನಗೆ ಇನ್ನೂರೈವತ್ತು ರೂಪಾಯಿ ಹಣ ಬೇಕು ಅಂತ ಕೇಳ್ತಾರೆ. ಆಗ ಆಯ್ತು, ಮೈಸೂರು ನನ್ನ ದಿವಾನರಾಗಿರ್ತಕ್ಕಂತಹ ವಿಶ್ವೇಶ್ವರಯ್ಯನವರ ಬಳಿ ಬಂದು ನಾನು ಕೊಡಿಸ್ತೀನಿ ಬಾ ಅಂತ ಹೇಳ್ತಾರೆ. ಹೋಗಿ ಕೇಳ್ತಾರೆ. ಕೇಳಿದಾಗ ವಿಶ್ವೇಶ್ವರಯ್ಯ ಹೇಳ್ತಾರೆ, ನಾಳೆ ಐದು ಗಂಟೆಗೆ ಬಾ ಕೊಡ್ತೀನಿ. ಆದ್ರೆ ಆ ವಿದ್ಯಾರ್ಥಿ ಐದು ಗಂಟೆಗೆ ನಾಳೆ ಹೋಗೋದಿಲ್ಲ, ಐದೂವರೆ ಗಂಟೆಗೆ ಹೋಗ್ತಾರೆ. ಆಗ ಸರ್ ವಿಶ್ವೇಶ್ವರಯ್ಯ ಅವರು ಇನ್ನೂರು ರೂಪಾಯಿಗಳನ್ನು ನೀಡ್ತಾರೆ. ಯಾಕೆ ಸರ್ ನೀವು ಇನ್ನೂರ ಐವತ್ತು ಹೇಳಿದ್ರಲ್ಲ, ಇನ್ನೂರು ನೀಡಿದ್ದೀರಾ? ನಾನು ಹೇಳಿದ ಟೈಮು ಐದು ಗಂಟೆ, ನೀರು ಬಂದಿರೋದು ಐದುವರೆ, ಹಾಗಾಗಿ ಐವತ್ತು ರೂಪಾಯಿಯನ್ನು ನಿನಗೆ ನೀಡಲು ಸಾಧ್ಯ ಇಲ್ಲ ಅಂದ್ರೆ ನಿನಗೆ ಸಮಯದ ಪ್ರಜ್ಞೆ ಇಲ್ಲ ಅಂತ. ಹಂಗೆ ನಾವೆಲ್ಲರೂ ಸಹ ಕರೆಕ್ಟ್ ಟೈಮ್ಗೆ ಕ್ಲಾಸ್ ಹೋದಾಗ ಮಕ್ಕಳು ಕರೆಕ್ಟ್ ಟೈಮ್ಗೆ ಹೋಗ್ತಾರೆ. ಈಗಾಗಲೇ ಚಿಂತಾಮಣಿಯಲ್ಲಿ ಒಂದು ಹೊಸ ಸಂಚಲನ ಆಗಿದೆ, ಇನ್ ಟೈಮ್ಗೆ ಹೋಗ್ತಾ ಇದ್ದಾರೆ, ಒಳ್ಳೆ ಗುರುಗಳು ಮೇಡಮ್ ಇದ್ದಾರೆ, ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಂತೇಳಿ ಒಳ್ಳೆ ಶಿಕ್ಷಣ ಚೆನ್ನಾಗಿ ಪಾಠ ಮಾಡ್ತಾರೆ ಅಂತೇಳಿ ಸಂದೇಶ ಇದೆ. ಅದೇ ರೀತಿ ನಾವೆಲ್ಲರೂ ಮಕ್ಕಳಲ್ಲೂ ಸಹ ಸಮಯ ಪ್ರಜ್ಞೆಯನ್ನ ಮಾಡಿದಾಗ ಆದರ್ಶ ಶಿಕ್ಷಕರಾಗ್ತೀವಿ ಅಂತೇಳಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀವಿ. ಆಮೇಲೆ ತಮ್ಮಲ್ಲಿ ವೃತ್ತಿಪರತೆ ಬೇಕು, ಯಾಕಂದ್ರೆ ವೃತ್ತಿಪರತೆ ಇಲ್ಲ ಈಗ. ಹೆಚ್ಚಿನ ಶಿಕ್ಷಕರಲ್ಲಿ, ಹೆಚ್ಚಿನ ನೌಕರರಲ್ಲಿ ಏನಾಗಿದೆ ಅಂದ್ರೆ ವೃತ್ತಿಯ ಬಗ್ಗೆ ಕಾಳಜಿ, ಪ್ರೀತಿ, ವಾತ್ಸಲ್ಯ ಕಡಿಮೆ. ನೀವೆಲ್ಲ ಶಾಲೆಗೆ ಹೋಗ್ತೀವಿ, ಓದಿ ಪ್ರಯೋಜನ ಏನಂತ ಕೇಳ್ಬೋದು. ಎಷ್ಟು ಓದಿದ್ದೀರಿ, ಎಷ್ಟು ಪಾಠ ಮಾಡಿದ್ದೀರಿ ಅಂತ ಮುಖ್ಯ ಅಲ್ಲ, ಎಷ್ಟು ಅರ್ಥ ಮಾಡಿಸಿದ್ರು ಮುಖ್ಯ ಆಗ್ತದೆ. ಕೊನೆಯ ಬೆಂಚಲ್ಲಿರ್ತಕ್ಕಂಥ ವಿದ್ಯಾರ್ಥಿಗೂ ಸಹ ತಾವು ಪಾಠವನ್ನು ಅರ್ಥೈಸಿದಾಗ ನೀವು ಆದರ್ಶ ಶಿಕ್ಷಕ ಆಗ್ತೀರ. ಇಲ್ಲ ಅಂದ್ರೆ ಕೇವಲ ನಾವು ದುಡಿಯುವ ಬೆಲೆಗೋಸ್ಕರ ಇದ್ದಂಗೆ ಆಗ್ತದೆ. ಯಾವ ರೀತಿ ಬದ್ಧತೆ ಇರಬೇಕು ಅಂದ್ರೆ ಎಷ್ಟು ಪಾಠ ಮಾಡಿದ್ರೆ ಮುಖ್ಯ ಅಲ್ಲ, ಎಷ್ಟು ಅರ್ಥ ಮಾಡಿಸಿದ್ರು ಮುಖ್ಯ. ಅದಕ್ಕೆ ಉದಾಹರಣೆ ಏನಪ್ಪಾ ಅಂದ್ರೆ ಎಷ್ಟು ತಿಂದಿದ್ದೀವಿ ಅಂತ ಮುಖ್ಯ ಅಲ್ಲ, ಎಷ್ಟು ಡೈಜೆಷನ್ ಆಗಿದೆ ಅನ್ನೋದು ಮುಖ್ಯ. ಒಂದು ಪ್ಲೇಟ್ ಬಿರಿಯಾನಿ ತಿಂದು ಲೂಸ್ ಮೋಷನ್ ಆಗ್ತದೆ, ವೇಟ್. ಹಂಗೆ ಒಂದು ಗ್ರಾಮ ತಿಂದು ಡೈಜೆಷನ್ ಆದ್ರೆ ಒಳ್ಳೇದು. ಹಂಗೆ ನೀವು ಎಷ್ಟು ಮಕ್ಕಳಿಗೆ ಪಾಠ ಮಾಡ್ತೀರ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಅರ್ಥ ಮಾಡ್ತೀರ ಅನ್ನೋದು ಮುಖ್ಯ ಆಗ್ತದೆ. ಹಾಗಾಗಿ ಎಲ್ಲಾ ಶಿಕ್ಷಕರು ಪ್ರಾಮಾಣಿಕವಾಗಿ ಸಮುದ್ರದಷ್ಟು ಆಳವಾದಂಥ ಜ್ಞಾನವನ್ನು ಹೊಂದಿ, ನಮ್ಮ ಸಾರ್ ಈಗಾಗಲೇ ಹೇಳಿದ್ರು, ವೈಜ್ಞಾನಿಕವಾಗಿರ್ತಕ್ಕಂತಹ ಉಪಕರಣಗಳನ್ನ ಬಳಸಿಕೊಂಡು ತಾವೆಲ್ಲರೂ ಸಹ ಉತ್ತಮವಾಗಿ ಬೋಧನೆಯನ್ನ ಮಾಡಿ ಆದರ್ಶ ಶಿಕ್ಷಕರಾಗ್ತೀರ ಅಂತೇಳಿ ಹೇಳ್ತಾ, ಯಾವುದೇ ಶಿಕ್ಷಕರು ನಿಷ್ಪಕ್ಷಪಾತವಾಗಿರಬೇಕು ಅಂತಕ್ಕಂಥ ಮಾತನ್ನ ಬರ್ನಾಡ್ ಶಾ ಒಂದ್ ಕಡೆ ಹೇಳ್ತಾರೆ. ಏನಂದ್ರೆ ಶಿಕ್ಷಕರಾಗಿರ್ತಕ್ಕಂಥವ್ರು ಸೂರ್ಯಚಂದ್ರಗೆ ಗಾಳಿ ಇಲ್ಲ, ಬೆಂಕಿಗೆ ಯಾವುದೇ ಜಾತಿ ಇಲ್ಲ. ಬರ್ನಾಡ್ ಶಾ ಹೇಳ್ತಾರೆ, ಮನುಷ್ಯ ಜಾತಿಯನ್ನ ನಿರ್ಮಿಸ್ತಾನೆ ಹೊರತು ಜಾತಿ ಮನುಷ್ಯ ನಿರ್ಮಿಸಿಲ್ಲ. ಹಾಗಾಗಿ ತಾವೆಲ್ಲರೂ ಶಾಲೆಯಲ್ಲಿ, ಸಮಾಜದಲ್ಲಿ ಸೂರ್ಯ ಚಂದ್ರಗೆ ಗಾಳಿಗೆ ಬೆಳಕೆ ಜಾತಿ ಇಲ್ಲ. ಹಾಗಾಗಿ ಒಂದ್ ವೇಳೆ ಬೆಂಕಿ ಏನಾದ್ರು ಹೊತ್ಕೊಂಡ್ರೆ ಹಿಂದೂ ಸಾಯ್ತಾನೆ, ಮುಸ್ಲಿಮು ಸಾಯ್ತಾನೆ. ಹಾಗಾಗಿ ಹಾಗಾಗಿ ನಾವೆಲ್ಲರೂ ಸಹ ಜಾತ್ಯತೀತ ಸಮಾಜವನ್ನ ಕಟ್ಟೋಣ. ಲಂಚ ಭ್ರಷ್ಟಾಚಾರ ಮುಕ್ತವಾಗಿರ್ತಕ್ಕಂಥ ಸಮಾಜವನ್ನ ನಿರ್ಮಿಸಬೇಕಾದ್ರೆ ಕೇವಲ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಮಾನವೀಯ ಮೌಲ್ಯಗಳನ್ನು ತುಂಬುವ ಮೂಲಕ ಉತ್ತಮ ಆದರ್ಶ ಸಮಾಜವನ್ನ ನಾವೆಲ್ಲರೂ ಕಟ್ಟಲಿಕ್ಕೆ ಕಂಕಣಬದ್ಧರಾಗಬೇಕು ಅಂತ ಹೇಳಿ ಹೇಳ್ತಾ, ಕೊನೆಗೆ ಇಷ್ಟೆಲ್ಲ ಇದ್ರೂ ಸಹ ಭಾರತ ಈಗಾಗಲೇ ವಿಶ್ವದಲ್ಲಿ ಅಗ್ರಗಣ್ಯ ರಾಷ್ಟ್ರವಾಗಿ ಮುಂದುವರಿತಾ ಇದೆ. ಬುದ್ಧಿ ಮತ್ತು ಜ್ಞಾನದಲ್ಲಿ ಇಡೀ ವಿಶ್ವದಲ್ಲಿಯೇ ಭಾರತ ಹೆಚ್ಚಿನ ಸ್ಥಾನಮಾನವನ್ನು ಪಡೆದಿದೆ. ಆ ಸ್ಥಾನಮಾನ ಪಡೆದಿರೋದು ಯಾಕಂದ್ರೆ ನಿಮ್ಮಂತ ಶಿಕ್ಷಕರಿಂದ ನೀವು ಮಾಡಿರ್ತಕ್ಕಂತಹ ಬೋಧನೆಯ ಫಲವಾಗಿ ಇಡೀ ವಿಶ್ವದಲ್ಲಿಯೇ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಭಾರತೀಯರು ಉನ್ನತ ಕಂಪನಿಗಳಲ್ಲಿ ಸಿಇಒ ಆಗಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ನೀವು ಕೊಟ್ಟಿರ್ತಕ್ಕಂತಹ ಜ್ಞಾನದ ಫಲ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಮೊದಲು ಪ್ರಾಚೀನ ಕಾಲದಲ್ಲಿ ಮೊದಲು ಹೇಳ್ತಾ ಇದ್ರು, ಅಮೆರಿಕದಲ್ಲಿ ಹೇಳ್ತಾ ಇದ್ರಂತೆ, ನಿಮ್ಮಂತ ಮಹಿಳೆಯರು ತಮ್ಮ ಮಕ್ಕಳಿಗೆ ಅನ್ನವನ್ನು ತಿನ್ನಿಸ್ತಾ ಹೇಳ್ತಾ ಇದ್ರು, ಏ ಬೇಗ ಬೇಗ ತಿಂದ್ಬಿಡೋ, ಇಲ್ಲ ಅಂದ್ರೆ ಭಾರತೀಯರು, ದರಿದ್ರ ಭಾರತೀಯರು ಬಂದು ನಿನ್ನ ತಟ್ಟೆಯನ್ನ ಕಸಿಕೊಂಡು ತಿಂದ್ಬಿಡ್ತಾರೆ. ಈಗ ಹೇಳ್ತಾ ಇದ್ದಾರೆ, ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ಅದೇ ಮಹಿಳೆ ತನ್ನ ಮಗನಿಗೆ ಹೋಮ್ವರ್ಕ್ ಬರ್ಸ್ತಾ ಬರ್ಸ್ತಾ ಇರ್ತಾರೆ, ಏ ಬೇಗ ಬೇಗ ಬರ್ದ್ಬಿಡು, ಇಲ್ಲ ಅಂದ್ರೆ ಭಾರತೀಯ ಮಕ್ಕಳು ಬಂದು ನಿನ್ನ ಹೋಮ್ವರ್ಕ್ ಕಸ್ಕೊಂಡು ಬರೆದ್ಬಿಡ್ತಾರೆ. ಅಂದ್ರೆ ಈ ಮಟ್ಟಕ್ಕೆ ಭಾರತ ಬೆಳೆದಿದೆ ಅಂದ್ರೆ ನೀವು ಶಿಕ್ಷಕರು ಕೊಟ್ಟಂತಹ ಸುಜ್ಞಾನದಿಂದ ಅವರು ದಿವ್ಯಜ್ಞಾನವನ್ನು ಪಡೆದು ಹೆಚ್ಚು ಭಾರತವ ಕೀರ್ತಿ ಬರಲಿಕ್ಕೆ ತಾವೆಲ್ಲರೂ ಸಹ ಕಾರಣೀಭೂತರಾಗಿದ್ದೀರಾ. ಶಿಕ್ಷಕರೇ, ಸರ್ಕಾರಿ ಶಾಲೆಗಳು ಮುಚ್ಚೋದ್ರಿಂದ ಒಂದ್ ಕಡೆ ನೆಪೋಲಿಯನ್ ಒಂದು ಮಾತಾಡ್ತಾರೆ, ಕೊನೆ ನಿಲ್ಲಿಸ್ತಾ ಇದ್ದೀನಿ. ನೆಪೋಲಿಯನ್ನು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಒಂದು ಮಾತಾಡ್ತಾರೆ, ಏನಂದ್ರೆ ನನ್ನ ಕೈಗಳ ಮಿತಿ ಎಷ್ಟಿದೆ ಅಂತ ಗೊತ್ತು, ಕಾಲುಗಳ ಮಿತಿ ಗೊತ್ತು ಎಷ್ಟಿದೆ ಅಂತ, ಆದ್ರೆ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸದ ಮಿತಿ ಗೊತ್ತಿಲ್ಲ. ಹಂಗೆ ನಮ್ಮ ಸುಧಾಕರಣ ಇಲ್ಲಿ ಚಿಂತಾಮಣಿಯಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಚಿಂತಾಮಣಿಯ ಅಭಿವೃದ್ಧಿಗೆ. ಹಂಗೆ ನೀವು ನಿಮ್ಮ ಶಾಲೆಯ ಅಭಿವೃದ್ಧಿಗೆ ಒಂದ್ ಕಡೆ ಹೇಳ್ತಾರೆ, I know the my capacity work ಅಂತ, I know the limits of my legs and hands, but I do not know the capacity work. ಅಂದ್ರೆ ನೀವು ಅಷ್ಟೇ ನಿಮ್ಮ ಶಾಲೆಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ ಎಷ್ಟು ದುಡಿತೀವಿ ಅನ್ನೋದು ನೀವೇ ನೋಡ್ಕೋಬೇಕು. ಆಗ ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಾಲೇಜುಗಳು ಉಳಿತವೆ, ನಮ್ಮ ಅಸ್ತಿತ್ವ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅವಕಾಶ ಈಗಾಗಲೇ ಸಮಯ ಜಾಸ್ತಿ ಆಗಿದೆ, ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಆದ್ರೆ ಅಣ್ಣವರು ಮಾತಾಡೋದು ನಾನು ಮಾತಾಡಬಾರ್ದು ಅಂತಿದ್ದೆ, ಆದ್ರೆ ಅಣ್ಣವರ ಅಪ್ಪಣೆಯ ಮೇರೆಗೆ ಅವಕಾಶ ಕೊಟ್ಟಿದ್ದಾರೆ. ನಾವೆಲ್ಲರೂ ಸಹ ಪ್ರಾಮಾಣಿಕವಾಗಿ ನಮ್ಮ ಆತ್ಮವನ್ನು ಒಪ್ಪಿಸ್ಕೊಂಡು, ಯಾಕಂದ್ರೆ ಸರ್ಕಾರಿ ಆದೇಶಕ್ಕಷ್ಟೇ ಇರ್ತೀವಿ ನಾವು. ನೀವು ಶಾಲೆಯಲ್ಲಿ ನಮ್ಮ ಶಾಲೆ ಅಭಿವೃದ್ಧಿ ಆಗಬೇಕು, ಕುಗ್ಗಿರ್ತಕ್ಕಂತಹ ದಾಖಲಾತಿಯನ್ನ ಇರಿಸಲಿಕ್ಕೆ ಯಾವ ತಂತ್ರವನ್ನು, ಯಾವ ಮೆಥಡನ್ನ ಉಪಯೋಗಿಸಿದ್ರೆ ಸಾಧ್ಯ ಆಗ್ತದೆ ಅಂತೇಳಿ ನೀವೇ ಆತ್ಮಾವಲೋಕನ ಮಾಡಿಕೊಂಡು ನನ್ನ ಸಮೇತ ನಾವೆಲ್ಲರೂ ಸಹ ಸರ್ಕಾರಿ ಶಾಲೆಗಳನ್ನ ಗಟ್ಟಿ ಮಾಡೋಣ ಅಂತ ಹೇಳ್ತಾ, ನಾವೆಲ್ಲರೂ ಸಹ ಅಭಿವೃದ್ಧಿ ಆಗ್ತಾ ನಾವು ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಅಣ್ಣವ್ರಿಗೆ ಹೇಳ್ತಾ, ಅವಕಾಶಕ್ಕಾಗಿ ಧನ್ಯವಾದ ಸಲ್ಲಿಸ್ತಾ, ಜೈ ಹಿಂದ್, ಜೈ ಸರ್ವ.
ಹಸಿರು ಮಲೆ ಹೂವಲಿ ನಾ ಧ್ಯಾನಿಸುವುದ ಕಲಿಸು, ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು.